ನಮಸ್ಕಾರ ನೈತಿಕ ಪಥ ಕುಟುಂಬ. ನಮಸ್ಕಾರ. ಇಂದು ನಮ್ಮ ಭಾರತೀಯ ಪರಂಪರೆಯ ಒಂದು ಹೃದಯವಿದ್ರಾವಕ ಅಧ್ಯಾಯಕ್ಕೆ ಕಾಲಿಡುತ್ತಿದ್ದೇವೆ. ಮಿನುಗುವ ನಕ್ಷತ್ರ ಸಿದ್ಧಾರ್ಥ ಗೌತಮನನ್ನು ಜನ್ಮ ನೀಡಿದ ಕೆಲವೇ ದಿನಗಳಲ್ಲಿ ಮಹಾಮಾಯೆ ಒಂದು ದುರಂತ ಗತಿಯನ್ನು ಎದುರಿಸುತ್ತಾಳೆ. ಅವಳ ಅಂತಿಮ ಮಾತುಗಳಿಂದ ಹಿಡಿದು ತನ್ನ ನವಜಾತ ಶಿಶುವನ್ನು ಪ್ರಜಾಪತಿಗೆ ಒಪ್ಪಿಸಿದ ಕ್ಷಣದವರೆಗೆ ಭವಿಷ್ಯದ ಬುದ್ಧನ ಜೀವನವನ್ನು ರೂಪಿಸಿದ ಈ ನಷ್ಟವನ್ನು ತಿಳಿಯಲು ನಮ್ಮೊಂದಿಗೆ ಸೇರಿಕೊಳ್ಳಿ. ಕುಳಿತುಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಈ ಗಾಢ ಕಥೆಯನ್ನು ಗೌರವಿಸೋಣ. ಮಹಾಮಾಯೆಯ ಸಾವು. ಒಂದು. ಐದನೇ ದಿನ ಆ ಮಗುವಿಗೆ ನಾಮಕರಣ ಜರುಗಿತು. ಮಗುವಿಗೆ ಸಿದ್ಧಾರ್ಥ ಎಂದು ನಾಮಕರಣ ಮಾಡಲಾಯಿತು. ಅವನ ವಂಶದ ಹೆಸರು ಗೌತಮ ಎಂದು. ಆದ್ದರಿಂದ ರೂಢಿಯಲ್ಲಿ ಅವನನ್ನು ಸಿದ್ಧಾರ್ಥ ಗೌತಮ ಎಂದು ಕರೆಯಲಾಯಿತು. ಎರಡು. ಮಗುವಿನ ಜನನ ಮತ್ತು ನಾಮಕರಣದ ಸಂಭ್ರಮದ ನಡುವೆ ಮಹಾಮಾಯೆಗೆ ಇದ್ದಕ್ಕಿದ್ದಂತೆ ಅನಾರೋಗ್ಯವಾಗಿ ಅದು ಗಂಭೀರ ಸ್ಥಿತಿಯನ್ನು ಮುಟ್ಟಿತು. ಮೂರು. ತನ್ನ ಅಂತ್ಯಕಾಲ ಸಮೀಪಿಸುತ್ತಿದೆ ಎಂಬುದನ್ನರಿತ ಅವಳು ಶುದ್ಧೋದನ ಮತ್ತು ಪ್ರಜಾಪತಿಯನ್ನು ಬಳಿಗೆ ಕರೆದು ಅವರಿಗೆ ಈ ರೀತಿ ಹೇಳಿದಳು: ನನ್ನ ಮಗನೇ ವಿಚಾರದಲ್ಲಿ ಅಸಿತ ಋಷಿಗಳು ಹೇಳಿದ ಭವಿಷ್ಯ ಖಂಡಿತ ನಿಜವಾಗುತ್ತದೆ. ಆದರೆ ಅದು ಈಡೇರುವುದನ್ನು ನೋಡಲು ನಾನಿರುವುದಿಲ್ಲವಲ್ಲ ಎಂಬುದೇ ನನ್ನ ವ್ಯಥೆ. ನಾಲ್ಕು. ನನ್ನ ಮಗು ಬಹು ಬೇಗ ತಾಯಿಯಿಲ್ಲದ ತಬ್ಬಲಿಯಾಗುತ್ತದೆ. ನನ್ನ ನಂತರ ನನ್ನ ಮಗುವನ್ನು ಜೋಪಾನ ಯಾರು ಮಾಡುತ್ತಾರೆಯೇ, ಸರಿಯಾಗಿ ನೋಡಿಕೊಂಡು ಅವನ ಭವಿಷ್ಯಕ್ಕೆ ತಕ್ಕನಾಗಿ ಬೆಳೆಸುತ್ತಾರೆಯೇ ಎಂಬ ಬಗ್ಗೆ ನನ್ನ ಮನಸ್ಸಿನಲ್ಲಿ ಸ್ವಲ್ಪವೂ ಆತಂಕ ಇಲ್ಲ. ಐದು. ನೋಡಮ್ಮ ಪ್ರಜಾಪತಿ, ಈ ಮಗುವನ್ನು ನಿನ್ನ ವಶಕ್ಕೆ ಒಪ್ಪಿಸುತ್ತಿದ್ದೇನೆ. ನೀನು ಅವನನ್ನು ತಾಯಿಗಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತೇ ಎಂಬುದರಲ್ಲಿ ನನಗೆ ಯಾವ ಅನುಮಾನವೂ ಇಲ್ಲ. ಆರು. ಈಗ ನನಗಾಗಿ ದುಃಖಿಸಬೇಡಿ. ನನ್ನ ಸಾವಿಗೆ ಅನುಮತಿ ಕೊಡಿ. ಭಗವಂತನ ಕರೆ ಬಂದಿದೆ ಮತ್ತು ಅವನ ದೂತರು ನನ್ನನ್ನು ಕರೆದೊಯ್ಯಲು ಕಾಯುತ್ತಿದ್ದಾರೆ. ಈ ಮಾತನ್ನು ಹೇಳುತ್ತಾ ಮಹಾಮಾಯೆಯು ಕೊನೆಯುಸಿರೆಳೆದಳು. ಶುದ್ಧೋದನ ಮತ್ತು ಪ್ರಜಾಪತಿ ಇಬ್ಬರೂ ತುಂಬ ದುಃಖಿತರಾದರು ಮತ್ತು ಬಹುವಾಗಿ ರೋದಿಸಿದರು. ಏಳು. ಸಿದ್ಧಾರ್ಥನು ಕೇವಲ ಏಳು ದಿನದ ಮಗುವಾಗಿದ್ದಾಗ ತನ್ನ ತಾಯಿಯನ್ನು ಕಳೆದುಕೊಂಡನು. ಎಂಟು. ಸಿದ್ಧಾರ್ಥನಿಗೆ ನಂದ ಎಂಬ ತಮ್ಮನಿದ್ದನು. ಅವನು ಶುದ್ಧೋದನನಿಗೆ ಮಹಾಪ್ರಜಾಪತಿಯಲ್ಲಿ ಜನಿಸಿದ ಮಗ. ಒಂಬತ್ತು. ಸಿದ್ಧಾರ್ಥನಿಗೆ ಅನೇಕ ಸೋದರ ಸಂಬಂಧಿಗಳಿದ್ದರು. ಮಹಾನಾಮ ಮತ್ತು ಅನುರುದ್ಧ ಅವನ ಚಿಕ್ಕಪ್ಪ ಸುಕ್ಲೋಧನನ ಮಕ್ಕಳು. ಆನಂದನು ಅಮಿತೋದನನೆಂಬ ಚಿಕ್ಕಪ್ಪನ ಮಗ. ದೇವದತ್ತನು ಅಮಿತ ಎಂಬ ಚಿಕ್ಕಮ್ಮನ ಮಗ. ಮಹಾನಾಮನು ಸಿದ್ಧಾರ್ಥನಿಗಿಂತಲೂ ದೊಡ್ಡವನು ಮತ್ತು ಆನಂದನು ಚಿಕ್ಕಪ್ಪ ಅಮಿತೋದನನ ಮಗ. ದೇವದತ್ತನು ಚಿಕ್ಕಮ್ಮ ಅಮಿತಳ ಮಗ. ಮಹಾನಾಮನು ಸಿದ್ಧಾರ್ಥನಿಗಿಂತಲೂ ದೊಡ್ಡವನು ಮತ್ತು ಆನಂದನು ಇವನಿಗಿಂತಲೂ ಚಿಕ್ಕವನು. ಹತ್ತು. ಸಿದ್ಧಾರ್ಥನು ಅವರುಗಳ ಸಹವಾಸದಲ್ಲಿ ಬೆಳೆದನು. ಮಹಾಮಾಯೆಯ ನಿಧನ ಮತ್ತು ಸಿದ್ಧಾರ್ಥ ಗೌತಮನ ಮೇಲಿನ ಅವಳ ಪ್ರೀತಿಯ ಈ ಕಥೆ ಎಷ್ಟು ಗಾಢವಾಗಿ ಚಲಿಸಿತು. ಮಿನುಗುವ ನಕ್ಷತ್ರ, ಅವಳ ಅಂತಿಮ ಮಾತುಗಳು ಮತ್ತು ಶಾಕ್ಯ ಕುಲದ ದುಃಖ ನಿಮ್ಮ ಆತ್ಮವನ್ನು ಹೇಗೆ ಮುಟ್ಟಿತು? ಕಾಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಭಾವನೆಗಳನ್ನು ನಾನು ಪ್ರೀತಿಸುತ್ತೇನೆ. ಧ್ವನಿ ಬಲೂನ್ ಈ ಕಥೆ ನಿಮ್ಮ ಹೃದಯವನ್ನು ಚಲಿಸಿದರೆ ದೊಡ್ಡ ಥಮ್ಸ್ ಅಪ್ ಕೊಡಿ, ಪ್ರೀತಿಪಾತ್ರರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಪರಂಪರೆಯ ಇನ್ನಷ್ಟು ಭಾವನಾತ್ಮಕ ಕಥೆಗಳಿಗಾಗಿ. ಮತ್ತೆ ಭೇಟಿಯಾಗುವವರೆಗೆ ಕರುಣೆಯಿಂದಿರಿ ಮತ್ತು ನಮಸ್ಕಾರ. ನಮಸ್ಕಾರ.